ಸರ್ಕಾರಿ ಜಮೀನು, ರಾಜಕಾಲುವೆ, ಕೆರೆಗಳ ಒತ್ತುವರಿ ತಡೆಯಲು ಕೋಲಾರ ಜಿಲ್ಲೆಯಲ್ಲಿ ಲ್ಯಾಂಡ್ ಬೀಟ್ ಆಪ್ ಅಭಿವೃದ್ಧಿಪಡಿಸಲಾಗಿದೆ. ಈ ಆಪ್ ಮೂಲಕ ಎಲ್ಲ ಜಮೀನಿನ ಸರ್ವೆ ಮಾಡಿ ಅದರ ಫೋಟೋ, ವಿಡಿಯೋ ಆಪ್ನಲ್ಲಿ ಅಪ್ಲೋಡ್ ಮಾಡುವ ಮೂಲಕ ಒತ್ತುವರಿಯಾಗುವುದನ್ನು ತಡೆಯುವ ಪ್ರಯತ್ನ ಇದಾಗಿದ್ದು, ಆಪ್ನ ಕಾರ್ಯಾಚರಣೆ ಕುರಿತು ಗ್ರಾಮ ಆಡಳಿತಾಧಿಕಾರಿ ಅರ್ಚನಾ ಪ್ರಾತ್ಯಕ್ಷಿಕೆ ನೀಡಿದರು.
ಅದರಲ್ಲಿ ಇದಾಗಿರುತ್ತೆ, ಸೇವ್ ಆಗಿರುತ್ತೆ. ನಾವು ವಿ ಎ ಒ ಆದ ನಾವು ಅದು
ದೂರದರ್ಶನದೊಂದಿಗೆ ಅರ್ಚನಾ, ನಿರ್ದಿಷ್ಟ ಜಮೀನಿಗೆ ತೆರಳಿ ವಿಡಿಯೋ ಚಿತ್ರೀಕರಣ, ಜಿಪಿಎಸ್ ಮಾಡಲಾಗುವುದು. ಆ ಜಾಗ ಒತ್ತುವರಿಯಾಗಿದೆಯೇ ಇಲ್ಲವೇ ಎನ್ನುವುದನ್ನು ಆಪ್ನಲ್ಲಿ ನಮೂದಿಸಲಾಗುವುದು.
ಆಮೇಲೆ ಅದಾದ್ಮೇಲೆ ನಾವು ಜಿ ಪಿ ಎಸ್ ಅಥವಾ ಲೊಕೇಶನ್ ಎಲ್ಲಿರ್ತೀವಿ ಅದನ್ನು ಫುಲ್ಲು ಸರ್ವೆ ನಂಬರ್ ಪಾಯಿಂಟ್ಸ್ ಹಾಕಬೇಕು.
ಇದರಿಂದ ಜಮೀನು ಒತ್ತುವರಿಯಾಗದಂತೆ ತಡೆಯಲು ಎಚ್ಚರಿಕೆ ವಹಿಸಲಾಗುವುದು ಎಂದರು.
ಪಾಯಿಂಟ್ಸ್ ಇಲ್ಲಿ ಏನಾದರೂ ಒತ್ತುವರಿ ಇತ್ತು ಅಂದರೆ ಒತ್ತುವರಿ ಅಂತ ತೋರಿಸ್ಬೇಕು, ಎನ್ಕ್ರೋಚ್ಡ್ ಅಂತ. ಒತ್ತುವರಿ ಇಲ್ಲ ಅಂದರೆ ನಾಟ್ ಎನ್ಕ್ರೋಚ್ಡ್ ಅಂತ ಕೊಡಬೇಕು. ಅದಷ್ಟಾದ್ಮೇಲೆ ಅಪ್ಲೋಡ್ ಮಾಡಬೇಕು. ನಾವು ಅಪ್ಲೋಡ್ ಮಾಡಿದ ನಂತರ ನಮ್ಮ ರಾಜಸ್ವ ನಿರೀಕ್ಷಕರಿಗೆ ಹೋಗುತ್ತೆ. ಅವ್ರಿಗೋಗಿ ಅವರು ಲಾಗಿನ್ಗೆ ಹೋಗಿ ಅವರು ಅಪ್ರೂವ್ ಕೊಟ್ಟ ಮೇಲೆ ಅವರಿಂದ ತಹಶೀಲ್ದಾರ್ ಸರ್ಗೆ ಹೋಗುತ್ತೆ.
ಏನು ಸರ್ಕಾರಿ ಜಮೀನು ಗುರುತಿಸಬೇಕು, ಅದು ಎಲ್ಲ ಬೌಂಡ್ರಿ ಇರ್ಬೋದು, ಫೆನ್ಸಿಂಗ್ ಇರ್ಬೋದು ಮಾಡ್ತಾ ಇದ್ದೀವಿ.
ಸಹಾಯಕ ಆಯುಕ್ತರಾದ ಎಚ್ಎಸ್ ವೆಂಕಟಲಕ್ಷ್ಮಿ, ಜಿಲ್ಲೆಯಲ್ಲಿ ಮೂವತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಪ್ರದೇಶಗಳನ್ನು ಗುರುತಿಸಲಾಗಿದ್ದು, ಈ ಪೈಕಿ ಇಪ್ಪತ್ತಾರು ಸಾವಿರ ಪ್ರದೇಶಗಳನ್ನು ಸರ್ವೆ ಮಾಡಿ ಸರ್ಕಾರಿ ಜಮೀನುಗಳ ಗಡಿ ಗುರುತಿಸಿ ಬೇಲಿ ಹಾಕಲಾಗಿದೆ.
ಮೂವತ್ತೊಂದು ಪರ್ಸೆಂಟೇಜ್ ಇದ್ರದ್ದು ಏನು ಲ್ಯಾಂಡ್ ಇನ್ನು ಉಳಿದಿದ್ದ ಎಲ್ಲ ತಾಲೂಕಲ್ಲೂ
ಸರ್ಕಾರಿ ಜಾಗ ಒತ್ತುವರಿಯಾಗದಂತೆ ನೋಡಿಕೊಳ್ಳಲಾಗುತ್ತಿದೆ ಎಂದು ಅವರು ತಿಳಿಸಿದರು.
ಕೋಲಾರ ಜಿಲ್ಲೆ ಕೂಡ ಎಂ ಒಟ್ಟು ಕೋಲಾರ ಜಿಲ್ಲೆಯಲ್ಲಿ ಎಂಬತ್ತಾರು ಪರ್ಸೆಂಟ್, ಶೇಕಡ ಎಂಬತ್ತಾರು ಪರ್ಸೆಂಟ್ ನಾವು ಲ್ಯಾಂಡ್ ಬೀಟ್ ಆ್ಯಪ್ದು ಏನು ಪ್ಲಾಟ್ಸ್ ಗುರುತಿಸ್ಬೇಕು, ಅಪ್ಲೋಡ್ ಮಾಡಬೇಕು, ಅದು ಕ್ಲಿಯರ್ ಮಾಡಿರ್ತೀವಿ.
ಏನು ಕಂಪ್ಲೀಟ್ ಜಿಯೋ
ಜಿಲ್ಲಾಧಿಕಾರಿ ಅಕ್ರಂ ಪಾಷ, ಸರ್ಕಾರಿ ಜಮೀನುಗಳ ಒತ್ತುವರಿ ತಡೆಯಲು ಲ್ಯಾಂಡ್ ಬೀಟ್ ಆಪ್ ಅಭಿವೃದ್ಧಿಪಡಿಸಲಾಗಿದೆ. ಆಪ್ ಮೂಲಕ ಒತ್ತುವರಿ ಗುರುತಿಸಿ ಜಿಯೋ ಫೆನ್ಸಿಂಗ್ ಮಾಡಲಾಗುವುದು. ಪ್ರತಿ ಮೂರು ತಿಂಗಳಿಗೊಮ್ಮೆ ಗ್ರಾಮ ಆಡಳಿತಾಧಿಕಾರಿಗಳು ಪರಿಶೀಲನೆ ನಡೆಸಲಿದ್ದಾರೆ. ಇದರಿಂದ ಒತ್ತುವರಿ ತಡೆಯಲು ನೆರವಾಗಲಿದೆ ಎಂದರು.
ಆ ಸ್ಪಾಟಲ್ಲಿ ಸರ್ವೆ ನಂಬರ್ ಮೇಲೆ ನಿಂತ್ಕೊಂಡು ಆ ಫೆನ್ಸಿಂಗ್ ಅನ್ನ ಫಿಕ್ಸ್ ಮಾಡ್ತಾರೆ. ನಾಳೆ ದಿವಸ ಮೂರು ತಿಂಗಳಿಗೊಮ್ಮೆ ಇದಕ್ಕೆ ಪದೇ ಪದೇ ಹೋಗಿ ಅದನ್ನ ವೆರಿಫೈ ಮಾಡ್ತಾರೆ. ಯಾವುದಾದ್ರೂ ಒತ್ತುವರಿ ಆಗಿದ್ರೆ ಇಮಿಡಿಯೇಟ್ ಅದನ್ನ ತೆರವುಗೊಳಿಸೋದಕ್ಕೆ ಕ್ರಮ ವಹಿಸ್ತಾರೆ.